ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಾ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ರೈತರು ಬಿಸಿಲಲ್ಲಿ ಕೂತಿದ್ದಾರೆ. ಯಾಕೆ ಅಂತ ಅಂದರೆ ಈಗ ಆಲ್ರೆಡಿ ಒಂದು ಬಾರಿ ಕೊಬ್ಬರಿ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಸರ್ಕಾರ ತಾನು ಮಾಡಿಕೊಂಡಿರುವಂಥ ಎಡವಟ್ಟಿನಿಂದ ಪುನಃ ಆ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡಿ ಮತ್ತೊಮ್ಮೆ ರೈತರನ್ನ ರಿಜಿಸ್ಟ್ರೇಷನ್ ಮಾಡಿ ಅಂತ ಹೇಳಿ ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಕೂರಿಸಿದೆ. ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ ಇವ್ರಿಗೆ, ಕುಡಿಯೋದಕ್ಕೆ ನೀರಿಲ್ಲ, ನೆರಳಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರೈತರನ್ನ ತಗೊಂಬಂದು ಈಗ ಬೀದಿಲಿ ಆಟ ಆಡುವಂಥ ಕೆಲಸವನ್ನು ಅಧಿಕಾರಿಗಳು, ಸರ್ಕಾರ ಮಾಡ್ತಾ ಇದೆ. ಸುಮಾರು 200ರಿಂದ 300 ಜನ ಇಲ್ಲಿ ಆಲ್ರೆಡಿ ಜಮಾವಣೆಗೊಂಡಿದ್ದಾರೆ. ಇರೋದೊಂದು ಕಂಪ್ಯೂಟ್ರು, ಆದರೂ ಕೂಡ ಆ ಕಂಪ್ಯೂಟ್ರು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ. ಸರ್ವರ್ ಸಮಸ್ಯೆ ಅಂತ ಹೇಳಿ ಅಧಿಕಾರಿಗಳು 5 ನಿಮಿಷಕ್ಕೆ 10 ನಿಮಿಷಕ್ಕೆ ರೈತರನ್ನ ವಾಪಸ್ ಕಳಿಸ್ತಾರೆ. ಇಂತಹ ಸಮಸ್ಯೆಯಲ್ಲಿ 2 ಕಂಪ್ಯೂಟರ್ ಹಾಕಿ ಅಂತ ಹೇಳಿದ್ರೆ ಅಧಿಕಾರಿಗಳು ನಮಗೆ ಅವಕಾಶ ಇಲ್ಲ ಅಂತಾರೆ. ಆದರೆ ರೈತರು ಪ್ರತಿದಿನ ಮನೆಯ ಕೆಲಸವನ್ನು ಬಿಟ್ಟು ತಾವು ಮಾಡುವಂಥ ಒಂದು ಸಣ್ಣ ಕೊಬ್ಬರಿ ಮಾರಾಟ ಮಾಡೋದಕ್ಕೆ ಬಂದು ದಿನಗಟ್ಟಲೆ ಇಲ್ಲಿ ಕಾಯಬೇಕಾಗುತ್ತೆ. ಅವ್ರು ಮಾತ್ರ AC ರೂಮಲ್ಲಿ ಅಧಿಕಾರಿಗಳು ಕೂತ್ಕೊಂಡು ಮಜಾ ಮಾಡಬೇಕು, ರೈತರು ಮಾತ್ರ ಬಿಸಿಲಲ್ಲಿ ಒಣಗಬೇಕು. ಇದು ಯಾವ ನ್ಯಾಯ? ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಆಗಿ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಇದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ಸುಡುಗಾಡು ರಾಜಕಾರಣಿಗಳಿಗೆ ಮತ ಹಾಕಿ ಇಂತಹ ಸಮಸ್ಯೆಗೆ ಸಿಲುಕಾಕೊಂಡಿರೋ ರೈತರುಗಳು ಇದ್ರ ಬಗ್ಗೆ ನೀವು ಹೇಳಬೇಕು. ನೋಡಿ, ಬೆಳಿಗ್ಗೆ 5:30 6 ಗಂಟೆಗೆ ರೈತರು ಬಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಜಮಾವಣೆಗೊಂಡಿದ್ದಾರೆ. ಎಲ್ಲರೂ ಕೂಡ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ಇಲ್ಲಿ ಕೊಟ್ಟಿಲ್ಲ. ಎಲ್ಲರೂ ಕೂಡ ನೋಡಿ, ಚರಂಡಿ ಅಲ್ಲಿ ಹೋಗೋದಕ್ಕೂ ಕೂಡ ಸಮರ್ಪಕವಾದ ಒಂದು ವ್ಯವಸ್ಥೆ ಇಲ್ಲ. ಎಲ್ಲ ವಯಸ್ಸಾದವರಿದ್ದಾರೆ, ಅವರು ಕೂಡ ಈ ಚರಂಡಿಯನ್ನು ದಾಟಬೇಕಾಗಿರುವಂಥ ಪರಿಸ್ಥಿತಿ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸರ್ಕಾರದವರು ಯಾವುದೇ ರೀತಿಯ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ. ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದ್ದಂಥ ನೋಂದಣಿಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾರೋ ಎಲ್ಲಿ ತಪ್ಪು ಮಾಡಿದ್ರೆ ಅವರು ಮಾತ್ರ ಕ್ಯಾನ್ಸಲ್ ಮಾಡಬೇಕಾಗಿತ್ತು. ಆದರೆ ಇವ್ರು ಮಾಡಿರೋವಂಥ ಈ ಸಣ್ಣ ಕೆಟ್ಟ ಕೆಲಸದಿಂದ ಇಷ್ಟೊಂದು ರೈತರು ನೋವು ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ. ಇವರೆಲ್ಲ ಕೂಡ ಇದರಲ್ಲಿ 50% ಜನ ಈಗಾಗಲೇ ನೋಂದಣಿ ಮಾಡಿಸಿದ್ದಂಥವ್ರು. ಎರಡನೇ ಬಾರಿಗೆ ಈಗ ನೋಂದಣಿ ಮಾಡಿಸ್ಬೇಕು ಅಂತ ಅಂದರೆ ಅವ್ರ ಮನೆ ಕೆಲಸಗಳನ್ನ ಬಿಟ್ಟು ಇಲ್ಲಿ ಪ್ರತಿದಿನ ಬಂದು ಈ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮುಂಭಾಗದಲ್ಲಿ ಅವರು ಕಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಹಿಳೆಯರು ಸೇರಿದಂತೆ ವೃದ್ಧರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು, ಇವ್ರಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ಕುಡಿಯೋ ನೀರಿಂದ ಪ್ರತಿಯೊಂದು. ಮತ್ತೆ ರೈತರು ಇಲ್ಲಿ ಅವ್ರೇನು ಬೆಳಗ್ಗೆಯಿಂದ ಸಂಜೆ ತನಕ ಕೂತಿರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡಬೇಕು. ಈ ಬಗ್ಗೆ ರೈತರುಗಳು ಏನು ಮಾತಾಡ್ತಾರೆ ಅನ್ನೋದನ್ನು ಕೇಳೋಣ.
ಹೋದ್ ಸಲ ಇಲ್ಲಿ ಬಂದು ನಿಂತ್ಕೊಂಡೆ, ಇಲ್ಲಿಂದ ಒಂದು 200 ಜನ ಕ್ಯೂ ನಿಂತ್ಕೊಂಡು ತಗೊಂಡಿದ್ವಿ. ನಮ್ದು 20 ಕ್ವಿಂಟಲ್ ಕೊಟ್ಟಿದ್ರು. ನಾವು ಅಪ್ಪಂಗೆ ಕಣ್ ಕಾಣಿಸಲ್ಲ, ಅಲ್ಲಿಂದ ಕರ್ಕೊಂಬಂದ್ಬಿಟ್ಟು ಅಲ್ಲಿ ಬಿಸಿಲಲ್ಲಿ ನಿಂತವ್ರೆ. ಅಲ್ಲಿ ಮುಳ್ಳು ಗಿಡ ಏನು ಕಿತ್ತಿಲ್ಲ, ಇಲ್ಲಿ ದಾಟಕ್ಕೂ ಆಯ್ತಿಲ್ಲ, ಚರಂಡಿ ಎಲ್ಲ ಬಿದ್ದಿದೆ. ಹೋದ್ ಸಲ ಹಂಗೂ ಈಗ ಎಮ್ಮ ಬಿದ್ದುಬಿಟ್ಟು ಕಾಲಿಗೆ ಏಟ್ ಮಾಡ್ಕೊಂಡು ಹಿಂದೆಗಡೆ ಗಿಡ ಮುಳ್ಳು ರೋಜನ್ ಗಿಡ ಎಲ್ಲ ಹತ್ಕೊಂಡು ಕುಂತೈತೆ ಹಿಂದೆಗಡೆ.
ಇದು ಇಲ್ಲಿ ಕುಣಿಗಲ್ ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ ಮಾಡಿದ್ರೆ ಸುಮಾರು ಒಂದು 500 ಜನ ಇದ್ದಾರೆ, ತೊಂದರೆ ಆಗುತ್ತೆ. ಎರಡು ಹೋಬಳಿಗೆ ಒಂದಾದ್ರೂ ಹೋಬಳಿ ಹೆಡ್ ಕ್ವಾರ್ಟರ್ನಲ್ಲಿ ಇದು ಮಾಡೋದಾದ್ರೆ ಬಹಳ ಅನುಕೂಲ ಆಗುತ್ತೆ ರೈತರಿಗೆ. ಇಲ್ಲೇನು ವ್ಯವಸ್ಥೆ ಸರಿ ಇಲ್ಲ ಇಲ್ಲಿ. ದಯಮಾಡಿ ಏನಾದರೂ.
5 ಗಂಟೆಯಿಂದ ಕಾಯ್ತಾ ಇದ್ದೀವಿ. ಒಬ್ಬರು ಮುತುಕರು, ಹೆಂಗಸರುಗಳು, ವೃದ್ಧರು, ವಯಸ್ಸಾದವರಿಗೆ ಪ್ರಾಧಾನ್ಯತೆ ಇಲ್ಲ. ಇಲ್ಲಿ ನೂಕು ನುಗ್ಲು ಜಾಸ್ತಿ ಆಯ್ತಾ ಇದೆ. ಅವರಿಗೆಲ್ಲ ನೀವು ಒಂದು ಸ್ಪೆಷಾಲಿಟಿ ಆಗಿ ಒಂದು ಕೂಪನ್ ಆಗಲಿ ಏನಾರ ಒಂದು ಸೌಲಭ್ಯ ಮಾಡಿಲ್ಲ. ಅದರಿಂದ ತಾವು ಮಾಡಿಸ್ಕೊಡ್ಬೇಕಂತ ನಾವು ಕೇಳ್ತೀವಿ ಸರ್.